ಯುವಜನತೆ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಪ್ರಜ್ಞೆಯನ್ನ ಬೆಳೆಸಿಕೊಂಡು ಇಂದಿನ ಕಾಲಮಾನಕ್ಕೆ ತಕ್ಕಂತೆ ಡಿಜಿಟಲ್ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಬೇಕು. ವಿದ್ಯಾಭ್ಯಾಸದಲ್ಲಿ ಸ್ಪರ್ಧೆಗಳನ್ನು ಎದುರಿಸಿ ಸೂಕ್ತ ಸ್ಥಾನಮಾನವನ್ನ ಗಳಿಸಿ ದೇಶ ನಿರ್ಮಾಣದ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕಾಗಿದೆ ಅಂತ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ವಿಜೇತೆ ಭಾನು ಮುಷ್ತಾಕ್ ಸಲಹೆ ನೀಡಿದರು.
ಈ ಕಾರ್ಯಕ್ರಮ ಯಾಕೆ ಇಷ್ಟ ಆಗತ್ತೆ ಅಂತ ಹೇಳಿದ್ರೆ, ಓದುವ ಕಡೆಗೆ ಇವತ್ತು ಇದೆಲ್ಲ ಸ್ಪರ್ಧೆಯ ಯುಗ, ಕಾಂಪಿಟಿಷನ್ ಇರ್ತಕ್ಕಂಥದ್ದು. ಕಾಂಪಿಟಿಷನಲ್ಲಿ ಯಾರು ಸಕ್ಸಸ್ ಆಗ್ತಾರೆ, ಗೆಲುವು ಆಗ್ತಾರೆ, ಅವರದ್ದೇ ಒಂದು ಪ್ರಪಂಚ. ಹೀಗೆ ಇರಬೇಕಾದ್ರೆ ಈಗ ನನಗೆ ಒಂದು ಮಾತು ಇಲ್ಲಿ ರಫೀಕ್ ಮೇಸ್ಟ್ರು ಹೇಳಿದ್ದು ಇಷ್ಟ ಆಯಿತು. ಯಾವ ವಿದ್ಯಾರ್ಥಿಗಳು, ಯಾವ ಮಕ್ಕಳು ಟಾಪರ್ಸ್ ಆಗೋದಿಲ್ವೋ, ಹಿಂದುಳಿತಾರೋ ಅಂಥ ಮಕ್ಕಳಿಗೂ ಕೂಡ ಕೋಚಿಂಗ್ ಕೊಡ್ತೀನಿ ಅಂತಾರಲ್ಲ, ಅದು ನಿಜವಾದ ಹೃದಯವಂತಿಕೆ. ಒಂದು ಕ್ಷಣ ನಿಂತು ಹಿಂದೆ ಉಳಿದವರನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ನಾವು ಮುಂದೆ ನಡೀತೀವಿ ಅನ್ನುವಂಥ ಮನಸ್ಥಿತಿ ಇದೆಯಲ್ಲ, ಈ ಕಾಂಪಿಟಿಷನ್ನಿನ ಯುಗದಲ್ಲಿ ಇಂತಹ ಮನೋಧರ್ಮ ಕೂಡ ಬೇಕು. ಮತ್ತು ಇದು ಒಂದು ನಮ್ಮ ಸಮುದಾಯದ ಒಳಗಿರುವ ಬಂಧುತ್ವದ ಒಂದು ಪ್ರೇರಣೆಯನ್ನು ಇಲ್ಲಿ ನೆನಪಿಸ್ಲಿಕ್ಕೆ ಸಾಧ್ಯ ಆಗತ್ತೆ.
ಸಂಸದ ಶ್ರೇಯಸ್ ಪಟೇಲ್ ಮಾತನಾಡಿ, ಸುದ್ದಿಗೆ ಮೀಸಲಾದ ಸಂಸ್ಥೆ ವಿದ್ಯೆಗೆ ಒತ್ತು ನೀಡುತ್ತಿರುವುದು ಮಾದರಿಯ ಕೆಲಸ ಅಂತ ಸಂಸದ ಶ್ರೇಯಸ್ ಪಟೇಲ್ ಪ್ರಶಂಸಿಸಿದರು. ವಿದ್ಯಾರ್ಥಿಗಳು ಶ್ರದ್ಧೆ, ಶಿಸ್ತು ಮತ್ತು ಶ್ರಮದಿಂದ ಕಲಿತು ಕುಟುಂಬಕ್ಕೆ ಕೀರ್ತಿ ತರುವಂತೆ ಕರೆ ನೀಡಿದರು.
ಇವತ್ತು ನಾನು ಮೊದಲನೇದಾಗಿ ಕ್ಷಮೆಯನ್ನು ಕೇಳಬೇಕು. ಯಾಕಂತ ಹೇಳಿದ್ರೆ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಗಂಟೆ ತಡವಾಗಿ ಬಂದಿದ್ದಕ್ಕೆ ನಿಮ್ಮಲ್ಲಿ ಕೈ ಮುಗಿದು ನಾನು ಕ್ಷಮೆಯನ್ನು ಯಾಚಿಸ್ತೀನಿ. ಇವತ್ತು ಪ್ರತಿ ವರ್ಷ, ಕಳೆದ ವರ್ಷ ಸಹ ನಾನು ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ನಾವು ಬರ್ತಾ ಇದ್ವಿ. ಹಾಗಾಗಿ ಇವತ್ತು ಒಂದು ಖುಷಿ ಅಂತ ಹೇಳಿದ್ರೆ, ಇವತ್ತು ನಮ್ಮ ಪುರುಷರಿಗಿಂತ ನಮ್ಮ ಹೆಣ್ಣು ಮಕ್ಕಳು ಇವತ್ತು ಅತ್ಯಧಿಕ ಆ, ಇದಾಗಿ ಇಲ್ಲಿ ಕಾಣ್ತಾ ಇದ್ದಾರೆ. ಅಲ್ಲಿಗೆ ಗೊತ್ತಾಗ್ತದೆ ಎಷ್ಟು ಸಮಾಜದಲ್ಲಿ ಅವರ ಒಂದು ಕೊಡುಗೆ ಮತ್ತೆ ಈ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮ ಹೆಣ್ಣು ಮಕ್ಕಳು ಎಷ್ಟು ಆ, ಅತ್ಯಂತ ಮಕ ಆ, ಅಂಕಗಳನ್ನ ಪಡೆದು ಈ ವರ್ಷ ತೇರ್ಗಡೆಗೊಂದಿರೋದಕ್ಕೆ ನಮಗೆ ಹೆಮ್ಮೆ, ಸಂತೋಷ. ಜೊತೆಗೆ ನನ್ನ ಮನವಿ ಅಂತ ಹೇಳಿದ್ರೆ, ಇಲ್ಲಿರುವಂತಹ ಎಲ್ಲ ಹೆಣ್ಮಕ್ಳು ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಬ್ಬರು ಭಾನು ಮುಸ್ತಾಕ್ ಮೇಡಮ್ ಆಗಬೇಕು ಅಂತ ನನಗೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಲತಾಕುಮಾರಿ, ವಿದ್ಯಾರ್ಥಿಗಳಲ್ಲಿ ಉನ್ನತ ಶಿಕ್ಷಣ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಶ್ಲಾಘನೀಯ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಶಿಕ್ಷಣಕ್ಕೆ ಒತ್ತು ನೀಡಿ ದೊಡ್ಡ ಕನಸುಗಳನ್ನು ನನಸು ಮಾಡಿ ಸಮಾಜಕ್ಕೆ ಮಾದರಿಯಾಗಬೇಕು ಅಂತ ಸಲಹೆ ನೀಡಿದರು.
You are an asset to the country. ನಮ್ಮ ದೇಶದ ಆಸ್ತಿ ನೀವೆಲ್ಲ. ಎಷ್ಟು ಚೆನ್ನಾಗಿ ಓದಿದ್ದೀರಿ ಇವತ್ತು. ನಿಮ್ಮೆಲ್ಲರ ನೀವೆಲ್ಲ ಕಷ್ಟಪಟ್ಟು ಓದಿದ್ದೀರಲ್ಲ, you put such a hard work ಅಲ್ವಾ? ನೀವೆಲ್ಲ ಕಷ್ಟಪಟ್ಟು ಓದಿದ್ದೀರಲ್ಲ, ಎಷ್ಟು ಚೆನ್ನಾಗಿ ಸ್ಕೋರ್ ಮಾಡಿದ್ದೀರಲ್ಲ, ನಿಮಗೆಲ್ಲರಿಗೂ ಇವತ್ತು ಹಾನರ್ ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಹೇಳ್ತಾ, ಪ್ಲೀಸ್ ಕೀಪ್ ಸ್ಟಡಿಯಿಂಗ್, ಚೆನ್ನಾಗಿ ಓದಿ, ಚೆನ್ನಾಗಿ ಅಚೀವ್ಮೆಂಟ್ ಮಾಡಿ. Education is the only tool you have. You can change your life, life of yours and also the country. ಹಾಗಾಗಿ education is your actual real asset. ನೀವು ಚೆನ್ನಾಗಿ ಓದಿ, ಇದೇ ರೀತಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಹೋ ಶಿಕ್ಷಣದ ಕಡೆಗೆ ಹೆಚ್ಚಿನ ಒತ್ತನ್ನು ಕೊಡಲಿಕ್ಕೆ ಹೇಳಿ. ಜೊತೆಯಾಗಿ ನಮ್ಮ ಹಾಸನ್ ಅಯ್ಯೋ ವತಿಯಿಂದ ಏನು ಈ ಕಾರ್ಯಕ್ರಮ ಆಯೋಜಿಸಿಕೊಂಡಿದ್ದೀರಿ, ನಾನು ನಿಮಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಐಬಿಸಿ ಗ್ರೂಪ್ ಮಾಲೀಕರಾದ ಸೈಯದ್ ಹಿನಾ ಮಾತನಾಡಿ, ಐಬಿಸಿ ಗ್ರೂಪ್ ಮಾಲಕಿ ಸೈಯದ ಹಿನಾ, ಶಿಕ್ಷಣದಿಂದ ಹಿಂದೆ ಉಳಿದ್ರೆ ಸಮಾಜದ ಅಭಿವೃದ್ಧಿ ಕುಂಠಿತವಾಗುತ್ತೆ. ಇಂದು ಮುಸ್ಲಿಂ ವಿದ್ಯಾರ್ಥಿಗಳು ಗರಿಷ್ಠ ಅಂಕ ಗಳಿಸಿ ದೇಶಕ್ಕೆ ಮಾದರಿಯಾಗ್ತಿದ್ದಾರೆ. ಶಿಕ್ಷಣ ಮೂಲಭೂತ ಹಕ್ಕು. ಸಂಘ ಸಂಸ್ಥೆಗಳು ಸಹ ಶಿಕ್ಷಣ ಕ್ಷೇತ್ರಕ್ಕೆ ಆದ್ಯತೆ ನೀಡಿ ಯಾರೂ ಹೊರಗೊಳ್ಳದ ಸಮಾಜ ನಿರ್ಮಿಸಬೇಕು ಅಂತ ಹೇಳಿದರು.
I'm just going to leave you with one word. एक लफ्ज़ आपके जहन में मैं डालना चाह रही हूँ और ये लफ्ज़ बच्चों को बहुत आसानी से मालूम है। The word game, that's G A M E. Remember this word for your life in every endeavor. G stands for gratitude. Gratitude to our Rab, gratitude to our parents, हमारे वालिदैन के लिए इज़्ज़त, और gratitude to our teachers, to our tutors, to our professors. This one word, one letter encompasses gratitude for all. अल्लाह पाक खुद कुरान में बोलते हैं, लअन शक्करतुम लयज़ीदन्नकुम, तुम्हारा तुम मेरा कितना शुक्र करते हो, मैं तुम्हें उससे ज़्यादा और ज़्यादा देता हूँ। और ये यकीनन है। आप लोग शुक्र करना शुरू कीजिए, आप देखेंगे कि हर हाल में आपके लिए बरकत ही बरकत। कुछ काम में मिला जो तुम्हें चाहिए तो शुक्र करते हो, कुछ कुछ नहीं मिला जो तुम्हें चाहिए तब डबल शुक्र करो, because आपको मालूम नहीं कि इसके ना मिलने से आपके लिए क्या छिपी अच्छाई है जो सिर्फ मालिक जानते हैं।
Namma Hassan TV ಸಂಪಾದಕ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಸುದ್ದಿ ಸಮಸ್ಯೆಯ ಕೆಲಸ ಜನರ ಧ್ವನಿಯಾಗಬೇಕು. ಅದಕ್ಕಿಂತಲೂ ಮಿಗಿಲಾಗಿ ನಿರ್ಲಕ್ಷ್ಯಕ್ಕೆ ಒಳಗಾದವರ ಸಂಕಷ್ಟಕ್ಕೆ ನೆರವಾಗಬೇಕು. ಜೊತೆಗೆ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳ ನಿರ್ಮಾಣಕ್ಕೆ ಕೈಜೋಡಿಸಬೇಕು ಎಂಬ ಆಶಯದೊಂದಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ನೀವು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ಮಕ್ಕಳು ಇಲ್ಲಿ ಕೂತಿದ್ದಾರೆ ಅಂತ ನಾವು ಯಾವತ್ತೂ ಕೂಡ ನಿಮ್ಮನ್ನು ಆರ್ತಿ ಬಿಹೇವ್ ಮಾಡೋದಿಲ್ಲ. ನಮ್ಮ ದೃಷ್ಟಿಕೋನದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ನೀವಾಗ್ಬೋದು, ಈ ದೇಶದ ರಾಷ್ಟ್ರಪತಿಗಳು ಆಗ್ಬೋದು, ಅದಕ್ಕೂ ಮಿಗಿಲಾದಂತಹ ವ್ಯಕ್ತಿಗಳು ನೀವು ಆಗಬಹುದು ಅನ್ನುವಂತಹ ಒಂದು ಭಾವನೆಯಿಂದ ನಿಮ್ಮನ್ನು ಗೌರವಿಸಿ ಇಲ್ಲಿ ಕೂರಿಸಿದ್ದೀವಿ. ಇಂತಹ ಒಂದು ದೊಡ್ಡ ಹುದ್ದೆಗೆ ನೀವು ಹೋಗ್ತೀರಾ ಅಂತ. ನಮ್ಮ ವಿದ್ಯಾರ್ಹತೆ, ನಮ್ಮ ವಯಸ್ಸು ಈಗ ದಾಟು ಹೋಗಿದೆ. ನಾವು ಈಗ ಎಷ್ಟು ಮಾಡಿದೀವಿ ಅಷ್ಟೇ ಸಾಧನೆ ಮಾಡೋಕ್ಕಾಗೋದು. ಆದರೆ ನೀವು ಗರಿಷ್ಠವಾದ ದೊಡ್ಡ ಸಾಧನೆಗಳನ್ನು ಕೂಡ ಎಲ್ಲವನ್ನ ಕೂಡ ಮಾಡ್ಬೋದು. ಈ ರೀತಿಯಾಗಿ ನಿಮ್ಮನ್ನು ಪ್ರೇರೇಪಿಸಬೇಕು, ಒಂದು ಪ್ರಚೋದನೆ ಕೊಡಬೇಕು, ನಿಮ್ಮಲ್ಲಿ ಆ ಮನಸ್ಥಿತಿ ಮೂಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಗೌರವಿತವಾದಂತಹ ಅತಿಥಿಗಳನ್ನು ಕರೆಸಿ ಅವ್ರ ಮುಖಾಂತರ ನಿಮ್ಮ ಜೊತೆ ಮಾತಾಡಿಸ್ಬೇಕು, ಅವರ ಮಾತುಗಳ ನೀವು ಕೇಳಬೇಕು ಅಂತ ಮಾಡ್ತಾಯಿದ್ದೇನೆ. ಮತ್ತು ಜೊತೆಗೆ ನಾನು ಕೂಡ ಒಬ್ಬ ಒಬ್ಬ ತಂದೆ ಆಗಿದ್ದೇನೆ, ನನಗೂ ಕೂಡ ಮಕ್ಕಳಿದ್ದಾರೆ. ಒಬ್ಬ ಒಬ್ಬ ತಂದೆಗೆ ಯಾವಾಗ ಬಹಳಷ್ಟು ನೋವಾಗುತ್ತೆ ಅಂತ ಹೇಳಿದ್ರೆ, ನೀವು ದೊಡ್ಡವಾದ ಒಂದು ಹುದ್ದೆನ ಅಲಂಕಾರ ಮಾಡಿದಾಗ ಎಷ್ಟು ಖುಷಿಯಾಗುತ್ತೋ ಅದಕ್ಕೂ ಮಿಗಿಲಾದಂಥ ಸಾವಿರ ಪಟ್ಟು ನೋವಾಗೋದು ನೀವು ಯಾವ್ದಾರ ಕೆಟ್ಟ ಕೆಲಸವನ್ನು ಮಾಡಿದಾಗ. ನಿಮ್ಮ ಬಗ್ಗೆ ಅವರ ಕುಟುಂಬದವರು ಅಥವಾ ನೆರೆಹೊರೆಯವರು, ಈ ಸಮಾಜ ನಿನ್ನ ಮಗ ಇಂಥವನು ಅಂತ ಹೇಳಿದಾಗ ಅವನಿಗಾಗುವಂಥ ನೋವಿದೆಯಲ್ಲ, ಅದನ್ನು ಯಾವತ್ತೂ ಕೂಡ ಅದ ಅದನ್ನು ಮಾಸೋದಕ್ಕೆ ಸಾಧ್ಯತೆ ಇಲ್ಲ. ಅಷ್ಟು ದೊಡ್ಡ ಗಾಯಗಳನ್ನಾಗುತ್ತೆ. ಅದಕ್ಕೋಸ್ಕರ ನಿಮ್ಮಲ್ಲಿ Namma Hassan ಟಿವಿಯ ಪರವಾಗಿ, ಈ ವೇದಿಕೆಯ ಪರವಾಗಿ ನಾವೇನು ಮನವಿ ಮಾಡ್ಕೋತೀವಿ ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ನಿಮ್ಮ ಮನಸ್ಸಿಗೆ ಅಲ್ಲದ.
ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ರಫೀಕ್ ಮಾಸ್ಟರ್ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ಬಗ್ಗೆ ತರಬೇತಿಯನ್ನು ನೀಡಿದರು.
ಬರೆದು ಆದ ನಂತರ ಈ ಪೆನ್ನನ್ನು ತೆಗೆದು ಈ ಟಾಪಿಗೆ ಸಿಕ್ಕಿಸಿ ನಮ್ಮ ಕಿಸೆಯಲ್ಲಿ ಹೀಗೆ ಇಡುತ್ತೇವೆ. ನೋಡಿ, ಇಲ್ಲಿಡ್ತೀವಿ. ತೊಂಬತ್ತೈದು ಪರ್ಸೆಂಟ್ ಕೆಲಸ ಮಾಡಿದವ ಇವ, ಐದು ಪರ್ಸೆಂಟ್ ಕೆಲಸ ಮಾಡುವ ಇವ. ಕೆಲಸ ಆದ ನಂತರ ನೋಡಿ, ನಮ್ಮ ಕಿಸೆಯಲ್ಲಿ ಹೀಗೆ ಇಟ್ಟಾಗ ಇಡೀ ಜಗತ್ತಿಗೆ ಕಾಣುವುದು ಟಾಪರ್ ಮಾತ್ರ. ಫೈವ್ ಪರ್ಸೆಂಟ್ ಮಾತ್ರ ರೈಸ್ತಾನೆ, ತೊಂಬತ್ತೈದು ಪರ್ಸೆಂಟ್ ಕೆಲಸ ಮಾಡಿದವ ಇಲ್ಲಿ ಅಡಗಿ ಕೂತ್ಕೊಳ್ತಾನೆ. This is called topper. ಇವತ್ತು ಟಾಪರ್ಗಳಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೇವೆ.
ವೇದಿಕೆಯಲ್ಲಿ ಸಮಾಜ ಸೇವಕರಾದ ಸೈಯದ್ ತಾಜ್, ಡಾಕ್ಟರ್ ಬಶೀರ್ ಇದ್ದರು. Namma Hassan TV ಮುಖ್ಯಸ್ಥರಾದ ತೌಫಿಕ್ ಅಹಮದ್ ಅತಿಥಿಗಳನ್ನು ಸ್ವಾಗತಿಸಿದರು. ಶಿಕ್ಷಕಿ ಶಮಾ ಅಮ್ರೀನ್ ನಿರೂಪಣೆಯನ್ನ ಮಾಡಿದರು. Namma Hassan TV ನಿರ್ದೇಶಕರಾದ ಕಬೀರ್ ಅಹಮದ್ ಇಲಿಯಾಸ್ ವಂದಿಸಿದರು.